ಹಲೋ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬಾ ಸಿಂಪಲ್ ಆಗಿರೋ ಐವತ್ತೊಂದು ವಾಕ್ಯಗಳನ್ನು ಇಂಗ್ಲಿಷ್ ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ ನೀವು ನನ್ನ ಜೊತೆ ಸೆಂಟೆನ್ಸ್ ಅನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ ಹಾಗಾದರೆ ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಅನ್ನು ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲಾ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಇಂಗ್ಲಿಷ್ ಅನ್ನು ಕಲಿಯಿರಿ ವಿಡಿಯೋವನ್ನು ದಯವಿಟ್ಟು ಕೊನೆಯ ತನಕ ನೋಡಿ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಶೇರ್ ಮಾಡಿ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್ ತಿನ್ನುವ ಸಮಯ ಟೈಮ್ ಟೈಮ್ ಟು ಟು ಈಟ್ ಈಟ್ ಸ್ವಚ್ಛಗೊಳಿಸೋಣ ಲೆಟ್ಸ್ ಲೆಟ್ಸ್ ಕ್ಲೀನ್ ಕ್ಲೀನ್ ಅಪ್ ಅಪ್ ನಿಮ್ಮ ಮನೆ ಕೆಲಸಗಳನ್ನು ಮರೆಯಬೇಡಿ ಡೋಂಟ್ ಡೋಂಟ್ ಯುವರ್ ಯುವರ್ ಚೋರ್ಸ್ ಚೋರ್ಸ್ ನಗು ಫೋಗೆಟ್ ಇರಿ ಕೀಪ್ ಸ್ಮೈಲಿಂಗ್ ಕೀಪ್ ಸ್ಮೈಲಿಂಗ್ ಯಾರಿಗೆ ತಿಂಡಿ ಬೇಕು ಹೂ ವಾಂಟ್ಸ್ ಎ ಸ್ನ್ಯಾಕ್ ಹೂ ವಾಂಟ್ಸ್ ಎ ಸ್ನ್ಯಾಕ್ ನಾವು ಟೇಬಲ್ ಅನ್ನು ಹೊಂದಿಸೋಣ ಲೆಟ್ಸ್ ಸೆಟ್ ದ ಟೇಬಲ್ ಲೆಟ್ಸ್ ಸೆಟ್ ದ ಟೇಬಲ್ ಬೆಳಗಿನ ಉಪಹಾರಕ್ಕೆ ಸಮಯ ಟೈಮ್ ಫಾರ್ ಬ್ರೇಕ್ಫಸ್ಟ್ ಟೈಮ್ ಫಾರ್ ಬ್ರೇಕ್ಫಸ್ಟ್ ಊಟ ಸಿದ್ಧವಾಗಿದೆ ಡಿನ್ನರ್ ಈಸ್ ರೆಡಿ ಡಿನ್ನರ್ ಈಸ್ ರೆಡಿ ನಿಮ್ಮ ಕೋಣೆಯನ್ನು ಸ್ವಚ್ಛಗೊಳಿಸಿ ಕ್ಲೀನ್ ಯುವರ್ ರೂಮ್ ಕ್ಲೀನ್ ಯುವರ್ ರೂಮ್ ಕುಟುಂಬ ಸಂವಹನ ಫ್ಯಾಮಿಲಿ ಇಂಟರಾಕ್ಷನ್ ಫ್ಯಾಮಿಲಿ ಇಂಟರಾಕ್ಷನ್ ನಿಮ್ಮ ದಿನ ಹೇಗಿತ್ತು ಹೌ ವಾಸ್ ಯುವರ್ ಡೇ ಹೌ ವಾಸ್ ಯುವರ್ ಡೇ ನಾವು ಒಂದು ಆಟವನ್ನು ಆಡೋಣ ಲೆಟ್ಸ್ ಪ್ಲೇ ಎ ಗೇಮ್ ಲೆಟ್ಸ್ ಪ್ಲೇ ಎ ಗೇಮ್ ನೀನು ಏನು ಮಾಡಲು ಬಯಸುವೆ ವಾಟ್ ಡು ಯು ವಾಂಟ್ ಟು ಡು ವಾಟ್ ಡು ಯು ವಾಂಟ್ ಟು ಡು ನಾನು ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತೇನೆ ಐ ಆಮ್ ಪ್ರೌಡ್ ಆಫ್ ಯು ಐ ಆಮ್ ಪ್ರೌಡ್ ಆಫ್ ಯು ನಾನು ನಿಮಗೆ ಹೇಗೆ ಸಹಾಯ ಮಾಡಬಹುದು how can i help you? how can i help you? what's for desert? what's for desert? now walking, wagona. let's go for a walk. let's go for a walk. ಯು ಕ್ಯಾನ್ ಡೂ ಇಟ್ ಯು ಕ್ಯಾನ್ ಡೂ ಇಟ್ ಅದ್ಭುತ ಕೆಲಸ ಗ್ರೇಟ್ ಜಾಬ್ ಗ್ರೇಟ್ ಜಾಬ್ ಪ್ರಯತ್ನಿಸುತ್ತಲೇ ಇರಿ ಕೀಪ್ ಟ್ರೈ ಕೀಪ್ ನಾನು ನಿನ್ನನ್ನು ನಂಬುತ್ತೇನೆ ಐ ಬಿಲೀವ್ ಇನ್ ಯು ಐ ಬಿಲೀವ್ ಇನ್ ಯು ನೀವು ಅದ್ಭುತ ಯು ಆರ್ ಅಮೇಝಿಂಗ್ ಯು ಆರ್ ಅಮೇಝಿಂಗ್ ಬಿಟ್ಟು ಕೊಡಬೇಡಿ ಡೋಂಟ್ ಗಿವ್ ಅಪ್ ಡೋಂಟ್ ಗಿವ್ ಅಪ್ ನಿಮ್ಮ ಬಗ್ಗೆ ಕಾಳಜಿ ವಹಿಸಿ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಒಳ್ಳೆಯ ಕೆಲಸವನ್ನು ಮುಂದುವರಿಸಿ ಕೀಪ್ ಅಪ್ ದ ಗುಡ್ ವರ್ಕ್ ಕೀಪ್ ಅಪ್ ದ ಗುಡ್ ವರ್ಕ್ ಒಂದು ಸಿನಿಮಾ ನೋಡೋಣ ಲೆಟ್ಸ್ ವಾಚ್ ಎ ಮೂವಿ ಲೆಟ್ಸ್ ವಾಚ್ ಎ ಮೂವಿ ವಿಶ್ರಾಂತಿ ಪಡೆಯುವ ಸಮಯ ಟೈಮ್ ಟೈಮ್ ಟು ಟು ರಿಲ್ಯಾಕ್ಸ್ ರಿಲ್ಯಾಕ್ಸ್ ನಾವು ಒಟ್ಟಿಗೆ ಓದೋಣ ಲೆಟ್ಸ್ ರೀಡ್ ಟುಗೆದರ್ ಲೆಟ್ಸ್ ರೀಡ್ ಟುಗೆದರ್ ಸಂಗೀತ ಕೇಳುವ ಐಡಿಯಾ ಹೇಗಿದೆ ಹೌ ಎಬೌಟ್ ಸಮ್ ಮ್ಯೂಸಿಕ್ ಹೌ ಅಬೌಟ್ ಸಮ್ ಮ್ಯೂಸಿಕ್ ಸ್ವಲ್ಪ ಶಾಂತ ಸಮಯವನ್ನು ಕಳೆಯೋಣ ಲೆಟ್ಸ್ ಹ್ಯಾವ್ ಸಮ್ ಕ್ವೈಟ್ हम क्वैट होीर वो गोट ना पिकनिकोणिकव ए पिक ನಾವು ಕೆಲವು ಕರಕುಶಲ ವಸ್ತುಗಳನ್ನು ಮಾಡೋಣ ಲೆಟ್ಸ್ ಡೂ ಸಮ್ ಕ್ರಾಫ್ಟ್ಸ್ ಲೆಟ್ಸ್ ಸಮ್ ಕ್ರಾಫ್ಟ್ಸ್ ಹೊರಗೆ ಆಡಲು ಬಯಸುವಿರಾ ವಾಂಟ್ ಟು ಪ್ಲೇ ಔಟ್ಸೈಡ್ ವಾಂಟ್ ಟು ಪ್ಲೇ ಔಟ್ಸೈಡ್ ನಿಮ್ಮ ಮನೆ ಕೆಲಸವನ್ನು ಮರೆಯಬೇಡಿ ಡೋಂಟ್ ಫರ್ಗೆಟ್ ಯುವರ್ ಹೋಮ್ವರ್ಕ್ ಡೋಟ್ ಫರ್ಗೆಟ್ ಯುವ ಹೋಮ್ ವರ್ಕ್ ಇದು ಸ್ನಾನದ ಸಮಯ ಇಟ್ಸ್ ಬಾತ್ ಟೈಮ್ ಇಟ್ಸ್ ಬಾತ್ ಟೈಮ್ ಮಲಗುವ ಸಮಯ ಟೈಮ್ ಫಾರ್ ಬೆಡ್ ಟೈಮ್ ಫಾರ್ ಬೆಡ್ ನಿಮ್ಮ ಹಲ್ಲುಗಳನ್ನು ಉಜ್ಜಿ ಬ್ರಷ್ ಯುವ ಟೀತ್ ಬ್ರಷ್ ಯುವರ್ ಟೀತ್ ನಿಮ್ಮ ಜಾಕೆಟ್ ಅನ್ನು ಮರೆಯಬೇಡಿ ಫಗೆಟ್ ಯುವರ್ ಜಾಕೆಟ್ ಡೋಂಟ್ ಫಗೆಟ್ ಯುವ ಜಾಕೆಟ್ ಸಾಕು ಪ್ರಾಣಿಗಳಿಗೆ ಆಹಾರವನ್ನು ನೀಡಲು ಮರೆಯದಿರಿ ಟು ಫೀಡ್ ದ ಪ್ಯಾಟ್ಸ್ ರಿಮೆಂಬರ್ ಟು ಫೀಡ್ ದ ಎಚ್ಚರಗೊಳ್ಳುವ ಸಮಯ ಟೈಮ್ ಟು ಅಪ್ ನಿಮ್ಮ ಊಟವನ್ನು ಪ್ಯಾಕ್ ಮಾಡೋಣ ಲಂಚ್ ಲೆಟ್ಸ್ ಪ್ಯಾಕ್ ಯುಅ ಲಂಚ್ ಶಾಲೆಗೆ ತಡವಾಗಿ ಹೋಗಬೇಡಿ ಲೇಟ್ ಫಾರ್ ಸ್ಕೂಲ್ ಹುಟ್ಟುಹಬ್ಬದ ಶುಭಾಶಯಗಳು ಹ್ಯಾಪಿ ಬರ್ತ್ ಡೇ ಹ್ಯಾಪಿ ಬರ್ತ್ ಡೇ ಸಂಭ್ರಮಿಸೋಣ ಲೆಟ್ಸ್ ಸೆಲೆಬ್ರೇಟ್ ಲೆಟ್ಸ್ ಸೆಲೆಬ್ರೇಟ್ ಇದು ಪಾರ್ಟಿ ಸಮಯ ಇಟ್ಸ್ ಪಾರ್ಟಿ ಟೈಮ್ ಇಟ್ಸ್ ಪಾರ್ಟಿ ಟೈಮ್ ನೀವು ಈ ಆಚರಣೆಗೆ ಅರ್ಹರು ಯು ಡಿಸರ್ವ್ ದಿಸ್ ಸೆಲೆಬ್ರೇಷನ್ ಯು ಡಿಸರ್ವ್ ದಿಸ್ ಸೆಲೆಬ್ರೇಷನ್ ನಿಮ್ಮ ನಿಮ್ಮ ಹುಟ್ಟುಹಬ್ಬಕ್ಕೆ ನೀವು ಏನು ಬಯಸುತ್ತೀರಿ ವಾಟ್ ಡು ಯು ವಾಂಟ್ ಫಾರ್ ಯುವರ್ ಬರ್ತ್ ಡೇ ವಾಟ್ ಡೂ ಯು ವಾಂಟ್ ಫಾರ್ ಯುವ ಬರ್ತ್ ಡೇ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಸಹಾಯವನ್ನು ನಾನು ಪ್ರಶಂಸಿಸುತ್ತೇನೆ ಐ ಅಪ್ರಿಶಿಯೇಟ್ ಯುವ ಹೆಲ್ಪ್ ಐ ಅಪ್ರಿಶಿಯೇಟ್ ಯುವ ಹೆಲ್ಪ್